ಸಾಯಿ ಗಂಗಾ ಆಸ್ಪತ್ರೆಯ ಯಡವಟ್ಟು, ಮೃತ ಪತಿಯಿಂದ ಗಂಭೀರ ಆರೋಪ.
ನನ್ನ ಮಗನ ನ್ಯಾಯ ಬೇಕು. ಇದು ನನ್ನ ಜೀವಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಇವತ್ತು. ನನಗೆ ನನ್ನ ಜೀವ ತಂದು ಕೊಡಲಿ ಅಷ್ಟೇ ನಾನು ಕೇಳೋದು. ನನ್ನ ಮಗಿದ ನ್ಯಾಯ ಕೊಡಲಿ ಅಷ್ಟೇ. ನನ್ನ ಕೈಲಿ ಮಾತಾಡೋಕ್ಕಾಗಲ್ಲ ಸರ್.
ಪಕ್ಕಿ ನೋವು ಅಂತ ಚಿಕ್ಕನಾಯಕನಹಳ್ಳಿ ಸಾಯಿ ಗಂಗಾ ಆಸ್ಪತ್ರೆಗೆ ಬಂದ ಗೃಹಿಣಿಗೆ ಇಂಜೆಕ್ಷನ್ ಕೊಟ್ಟ ಕ್ಷಣಾರ್ಧದಲ್ಲಿ ಪ್ರಜ್ಞೆ ತಪ್ಪಿದ್ದ ಗೃಹಿಣಿ. ಪುಷ್ಪ ಸಾಯಿ ಗಂಗಾ ಆಸ್ಪತ್ರೆಯ ಸಿಬ್ಬಂದಿಯ ಎಡವಟ್ಟಿಗೆ ತಬ್ಬಲಿಯಾಯಿತು 3 ವರ್ಷದ ಮಗು. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ಸಾಯಿ ಗಂಗಾ ಆಸ್ಪತ್ರೆಯ ಅಜಾಗ್ರತೆ, ಅವ್ಯವಸ್ಥೆ ಎಡವಟ್ಟಿನಿಂದ ತಾಲೂಕಿನ ಕೆಂಪರಾಯನ ಅಟ್ಟಿಯ ಪುಷ್ಪ 32 ಮೃತಪಟ್ಟ ನತದೃಷ್ಟೆ ಗೃಹಿಣಿ. ಪ್ರಜ್ಞೆ ತಪ್ಪಿ ಬಾಯಲ್ಲಿ ನೊರೆ ಬಂದ ಪುಷ್ಪಳನ್ನ ಖಾಸಗಿ ಆಸ್ಪತ್ರೆಯ ಸಿಬ್ಬಂದಿಗಳೇ ಆಟೋವನ್ನ ಕರೆಸಿ ತಾಲೂಕಿನ ಸರ್ಕಾರಿ ಆಸ್ಪತ್ರೆಗೆ ಕಳುಹಿಸಿರುತ್ತಾರೆ. ಆದರೆ ಚಿಕ್ಕನಾಯಕನಹಳ್ಳಿ ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಸ್ಪಂದಿಸದ ಪುಷ್ಪ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಿದ ತಾಲೂಕು ಆಸ್ಪತ್ರೆ ಸಿಬ್ಬಂದಿ. ಕಳೆದ 8 ದಿನಗಳಿಂದ ಕೋಮಾದಲ್ಲಿದ್ದ ಗೃಹಿಣಿ ಪುಷ್ಪ ಸಂಜೆ 4 ಗಂಟೆಯ ಸಮಯದಲ್ಲಿ ಜಿಲ್ಲಾಸ್ಪತ್ರೆಯಲ್ಲಿ ಮೃತಪಟ್ಟಿರುತ್ತಾರೆ. ಗ್ರಾಮಸ್ಥರು, ಸಂಬಂಧಿಕರು ಹಾಗೂ ರೈತ ಸಂಘದ ಪದಾಧಿಕಾರಿಗಳಿಂದ ಪೊಲೀಸ್ ಠಾಣೆಗೆ ದೂರು. ಆಸ್ಪತ್ರೆಯ ಮುಂಭಾಗ ಶವ ಇಟ್ಟು ಪ್ರತಿಭಟನೆ ಮಾಡುತ್ತಿರುವ ಮೃತಪಟ್ಟ ನತದೃಷ್ಟ ಗೃಹಿಣಿಯ ಸಂಬಂಧಿಕರು. ಗಲಾಟೆ ಹಿನ್ನೆಲೆ ಪೊಲೀಸರ ಸರ್ಪಗಾವಲು. ಸಾಯಿಗಂಗಾ ಆಸ್ಪತ್ರೆ ವಿರುದ್ಧ ಗಂಭೀರ ಆರೋಪ ಕೇಳಿಬರುತ್ತಿದೆ. ಸ್ಥಳಕ್ಕೆ ಉಪವಿಭಾಗಾಧಿಕಾರಿಗಳಾದ ಸಪ್ತಶ್ರೀ ಮತ್ತು ಡಿವೈಎಸ್ಪಿ ವಿನಾಯಕ ಶೆಟ್ಟಿಗೇರಿ ಹಾಗೂ ತಹಸೀಲ್ದಾರ್ ಸ್ಥಳಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಇನ್ನು ಮೃತಪಟ್ಟ ಗೃಹಿಣಿಯ ಸಂಬಂಧಿಕರು ಮಾತನಾಡಿ, ಆಸ್ಪತ್ರೆಯಲ್ಲಿರುವ ಸಿಸಿಟಿವಿ ಕ್ಯಾಮೆರಾಗಳನ್ನು ತೆಗೆಸಿದರೆ ಸತ್ಯಾಸತ್ಯತೆ ಹೊರಬರಬೇಕಿದೆ. ವರದಿ ಮಂಜು ಗುರುವಿನಹಳ್ಳಿ.
ನನ್ನ ಮಗನ ನ್ಯಾಯ ಬೇಕು. ಇದು ನನ್ನ ಜೀವಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಇವತ್ತು. ನನಗೆ ನನ್ನ ಜೀವ ತಂದು ಕೊಡಲಿ ಅಷ್ಟೇ ನಾನು ಕೇಳೋದು. ನನ್ನ ಮಗಿದ ನ್ಯಾಯ ಕೊಡಲಿ ಅಷ್ಟೇ. ನನ್ನ ಕೈಲಿ ಮಾತು.